ಯೋಗೀಶ್ ದೇಸಾಯಿ ಕ್ಲೈಂಟನ್ನು ಹೇಗೆ ನೋಡ್ಕೊಳ್ತಾರೆ, ಯೋಗೀಶ್ ದೇಸಾಯಿ ಕ್ಲೈಂಟ್ಗೆ ಹೇಗೆ ನ್ಯಾಯ ಕೊಡಿಸ್ತಾರೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ನಾವು ಅಡ್ವೊಕೇಟ್ ಜೊತೆ ಮಾತಾಡ್ತಾ ಇರ್ತೀವಿ, ಅದೇ ಕ್ಲೈಂಟ್ ಜೊತೆನೂ ಕೂಡ ಮಾತಾಡಬೇಕಲ್ವ. ನಿಜವಾಗ್ಲೂ ಅಡ್ವೊಕೇಟು ನಿಮಗೆ ಸಹಾಯ ಮಾಡಿಕೊಟ್ರಾ, ನಿಮ್ಮ ಕೇಸ್ನ ಇಮ್ಮಿಡಿಯೇಟ್ಲಿ ಗೆಲ್ಲಿಸ್ಕೊಟ್ರಾ, ಯಾವ ಬೇಸ್ ಮೇಲೆ ಅಂತ. ಹಲೋ, ಇವರು ಕಾಲೇಜ್ ಇದ್ರೆ ಮಾತಾಡ್ತೀನಿ. Hello
Hello sir.
Hello sir, ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ರೈಟ್ ನ್ಯೂಸಿಂದ ಮಾತಾಡೋದು.
Hello sir.
ಇವಾಗ ಯೋಗೇಶ್ ದೇಸಾಯಿ ಅವ್ರು ನಿಮ್ಗೆ ಎಷ್ಟು ವರ್ಷದಿಂದ ಗೊತ್ತು?
ಹ್ಞೂ ಸರ್. ನಮಗೆ ಅವರು ಎಂಟು ಎಂಟು ವರ್ಷದಿಂದ ಒಂಬತ್ತು ವರ್ಷದಿಂದ ಗೊತ್ತು ಸರ್, ಎಂಟು ಒಂಬತ್ತು ವರ್ಷದಿಂದ.
ಹೆಂಗ್ ಹೆಂಗ್ ಗೊತ್ತು? ಏನು ಕೇಸ್ ಹ್ಯಾಂಡ್ಲೆ ಮಾಡಿದ್ದಾರೆ ಅವರು ನಿಮ್ಮದು?
ನಮ್ದು ಒಂದು ಕೇಸ್ ಆಗಿತ್ತು ಸರ್,
ಹ್ಞೂ, ಏನದು?
ಲೋಕಾಯುಕ್ತ ಕೇಸ್ ಒಂದು ಆಗಿತ್ತು ಸರ್.
ಹ್ಞೂ,
ಹಲೋ,
ಹಾಂ, ಹೇಳಿ ಹೇಳಿ ಹೇಳಿ. ಹಾಂ,
ಕೇಸ್ ಆಗಿತ್ತು ಸರ್. ನಾನು ಇದನ್ನ ಅವ್ರು ನಮ್ಮ ಕೇಸ್ ನಡೆಸಿದ್ದು ಅವರೇ ಸರ್.
ಹೌದಾ? ಎಷ್ಟು ವರ್ಷ ತಗೊಂಡ್ರು?
ಅವ್ರು ಸರ್ ಈಗ ಅಲ್ಲಿ ಇಲ್ಲಿ ಬಳ್ಳಾರಿದೇನೋ ಒಂದು ಎಂಟು ಒಂಬ ಒಂಬತ್ತು ತಿಂಗಳಿಗೆ ಮುಗಿಸಿದೆ ಸರ್. ಬೆಂಗಳೂರದೊಂದು ಇದು ಇತ್ತು ಸರ್ ಎನ್ಕ್ವೈರಿದು, ಅದು ಆರು ಆರು ಏಳು ವರ್ಷ ಆಯ್ತು ಸರ್, ಏಳು ಎಂಟು ವರ್ಷದಿಂದ ಆಯ್ತು.
ಹಾಂ, ಓಕೆ. ಹೆಂಗೆ ನ್ಯಾಯವಾದಿಯವರು?
ಕ- ವ- ಬ- ಭಾರಿ ಒಳ್ಳೆ ಉತ್ತಮ ಸರ್ ಸರ್ ಅವ್ರು ಒಳ್ಳೆ ನಮ್ಗೆ ಒಳ್ಳೆ ನ್ಯಾಯ ಕೊಡಿಸ್ಕೊಟ್ರು.
ಹ್ಞೂ ಹ್ಞೂ ಖುಷಿ ಆಯ್ತಾ?
ಖುಷಿ ಆಯ್ತು ಸರ್, ಖುಷಿ ಆಯ್ತು ಸರ್.
ಓಕೆ. ನಿಮ್ಮ ಸುಳ್ಳು ಕೇಸ್ ಹಾಕಿದ್ದ?
ಹ್ಞೂ ಸರ್,
ಸುಳ್ಳು ಕೇಸ್ನ ಗೆದ್ದು ಗೆಲ್ಲಿಸ್ಕೊಟ್ರು.
ಗೆಲ್ಸ್ಕೊಟ್ರು ಸರ್, ಗೆಲ್ಸ್ಕೊಟ್ರು ಸರ್.
ಆ್ಯಕ್ಚುಲಿ ನೀವು ಆ ಕೆಲಸ ಮಾಡಿರಲಿಲ್ಲ.
ಏನ್ ಸರ್? ಇಲ್ಲ ಇಲ್ಲ ಸರ್.
ಹಾಂ ಹಾಂ ಹಾಂ, ಓಕೆ.
ಹ್ಞೂ ಸರ್.
ಸೊ ಏನು ಕೆಲಸ ಮಾಡತ್ತಾವು?
ನಾವು K B sir, line man sir.
ಓ, ಲೈನ್ ಮ್ಯಾನು. ಪ ಪ್ರಾಣದ ಜೊತೆ ನೀವು ದಿನ ಒದ್ದಾಟ ಮಾಡ್ಬೇಕಲ್ಲಪ್ಪ ಲೈನ್ ಮ್ಯಾನ್ ನೀವು.
ಹ್ಞೂ
ಹಾಂ, ಪ್ರಾಣ ಒತ್ತೆನೇ ಇಡಬೇಕಲ್ಲ ನೀವು.
ಹ್ಞೂ ಸರ್, ಹ್ಞೂ ಸರ್, ಹೌದು ಸರ್, ಹೌದು.
ಅಪ್ಪ, ಒಂದು ಸಲ್ಯೂಟ್ ಲೈನ್ ಮ್ಯಾನ್ಗೆ ನಿಮಗೆ ಒಂದು ಸಲ್ಯೂಟ್ ನಾನು ಆ್ಯಕ್ಚುಲಿ. ಹ್ಞೂ, ಆ Power ಇಮಿಡಿಯೇಟಾಗಿ ಅದು ಏನಾದ್ರು ಸಮ ಅಪ್ಪ ದೇವ್ರು ನಿಮಗೆ ತುಂಬ ಶಕ್ತಿ ಕೊಡಲಿ.
Thank you, thank you sir. ಇಲ್ಲ ಸರ್, ಎಲ್ಲ ನಮ್ಮ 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 ಸರ್ ಆಶೀರ್ವಾದ ಸರ್, ನಮ್ಮ ಯೋಗೇಶ್ ಸರ್ ಆಶೀರ್ವಾದ ನಮ್ಗೆಲ್ಲ.
ಹಾಂ, ರಾಯ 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 ರಾಯರ ಆಶೀರ್ವಾದ.
ರಾಯರ ಆಶೀರ್ವಾದಕ್ಕಿಂತ ನಮಗೆ ಇವ್ರು ರಾಯರಂದ್ರೆ ಇವರೇ ಸರ್, ನಮ್ಮ ಸಾರೇ
ಎಷ್ಟು ಖುಷಿಯಾಗಿದ್ದೀರ ನೀವು?
ಯೋಗೇಶ್ ಸಾರೇ.
ಹಾಂ, ಎಷ್ಟು ಖುಷಿಯಾಗಿದ್ದೀರ ನೋಡಿ.
ಏನ್ ಸರ್? ಏನ್ ಸರ್?
ಹಾಂ,
ಏ ಇಲ್ಲ ಸರ್, ಅವರೇ ನಮ್ಮ, ನಾವು ಖುಷಿ ಅಂಬದೇನು ಸರ್, ಅವ್ರಿಗೆ ಯಾವಾಗ್ಲೂ ಕು- ಋಣ ಋಣ ಕೃತಜ್ಞ ಇರ್ತೀವಿ ಸರ್ ನಾವು.
ಹ್ಞೂ, ಆಯಿತು, ಹಾಗೆ ರೀ ಅಡ್ವೊಕೇಟ್ನ ಹಂಗೆ ಮಾತಾಡ್ಸ್ಬಿಡ್ತೀನಿ. ಸರ್, ಏನು ಸರ್ ಇವರು ನಿಮ್ಮನ್ನೇ ರಾಯರು ಅಂತ ಹೇಳ್ತಾರೆ?
ಹೌದು ಸರ್, ಮಾತಾಡಿ ಸರ್.
ಹಾಂ ಹಾಂ, ಏನಾಗಿತ್ತು ಇವ್ರಿಗೆ ಆ್ಯಕ್ಚುಲಿ ಪ್ರಾಬ್ಲಮ್ಮು?
ಇಲ್ಲ, ಅವರ ದೊಡ್ಡ ಗುಣ. ಯಾಕಂದರೆ ಇವರು ಮಂಜುನಾಥ್ ಇವರು ಮಂಜುನಾಥ್ ಅಂತ ಹೇಳಿ, ಇವರು ಬಳ್ಳಾರಿಯಲ್ಲಿ ಲೈನ್ಮನ್ ಕೆಲಸ ಮಾಡಿದ್ರು.
ಹಾಂ ಹಾಂ
ಇವ್ರ ಕೇಸ್ ಏನು ಅಂತ ಹೇಳಿದ್ರೆ, ಒಬ್ಬ ಮೇಷ್ಟ್ರು
ಹ್ಞೂ ಹಾಂ
ಬೈಪಾಸ್ ಮಾಡಿರ್ತಾನೆ ವಯರನ್ನು, ಮೀಟ್ರ್ ಓಡಬಾರ್ದು ಅಂತ ಹೇಳಿ.
ಹಾಂ ಹಾಂ ಹಾಂ, ಓಕೆ. ಹಾಂ,
ಇವ್ರ ಮೇಲೆ ಸುಳ್ಳು ಬ್ರೈಬ್ ಅಮೌಂಟ್ ತೊಗೊಂಡಿದ್ದಾರೆ, ಏಳ್ನೂರು ರೂಪಾಯಿ, ಓನ್ಲಿ ಫಾರ್ ಸೆವೆನ್ ಹಂಡ್ರೆಡ್ ರೂಪಾಯಿ.
ಓ, ಲಂಚ ತಗೊಂಡಿದ್ದಾರೆ ಅಂತ.
ಹಾಂ, ಲೋಕಾಯುಕ್ತಲ್ಲಿ ಕಂಪ್ಲೇಂಟ್ ಕೊಟ್ಟು ಇದನ್ನ ನಡೆಸ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ, Okay.
It's fraud case actually.
ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಯಾವ ಬೇಸ್ ಮೇಲೆ ತಗೊಂಬಿಟ್ರು ಸರ್ ಅವರು?
ಇವ್ರು ಏಳ್ನೂರು ರೂಪಾಯಿ ಕೇಳಿದ್ದಾರೆ ಅಂತ ಹೇಳಿ ಥರ್ಡ್ ಪರ್ಸನ್ ಕ್ರಿಯೇಟ್ ಮಾಡ್ತಾರೆ ಅಲ್ಲಿ. ಇವರು ಡೈರೆಕ್ಟಾಗಿ ಇವ್ರ ಕೈಯಲ್ಲಿ ಕೊಡಲ್ಲ ಏಳ್ನೂರು ರೂಪಾಯಿ, ಯಾರೋ ಥರ್ಡ್ ಪರ್ಸನ್ ಅಲ್ಲಿ ಕೈಯಲ್ಲಿ ಕೊಟ್ಬಿಟ್ಟು ಅವ್ರು ಹೇಳಿದ್ದಾರೆ ಅಂತ ಹೇಳಿಸ್ಬಿಟ್ಟು there is no communication anything, bribe amount.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ, ಹಂಗೆ ಬರ ಹಂಗೆ ಬರಲ್ಲ ಸರ್, ಹಂಗೆ ಬರಲ್ಲ. ಇವು ಏನಾದ್ರು ಇವ್ರು ಮಾತಾಡಿರ್ಬೇಕು, ಥರ್ಡ್ ಪರ್ಸನ್ ಅಲ್ಲ. ಈಗ ನಾನು ಎಷ್ಟೋ ಜನ ಸರ್ಕಾರಿ ನೌಕರನ್ನ ಮಾತಾಡ್ತಾ ಇರ್ತೀನಿ, ದಲ್ಲಾಳಿಗಳ ಮುಖಾಂತರ ತಗೊಳ್ಳೋ ದುಡ್ಡು ತಗೊಳ್ಳೋದು.
ಇದು ಬಂದಿರೋದು ಹಾಗೆ, ಈ ಕೇಸಲ್ಲೂ ಹಾಗೆ.
ಹಾಂ, ಹಾಗಾದ್ರೆ ದಿನ ದಿನಕ್ಕೆ ನೂರು ನೂರು ಜನ ಸಿಕ್ಕಾಕಿಸ್ತೀನಿ ಸರ್ ನಾನು ಪೊಲೀಸ್ ಕೇಸ್ಗೆ ಹಾಕ್ಬಿಟ್ಟು.
ನಂದು ಇನ್ನೊಂದು ರೆವಿನ್ಯೂ ಅಲ್ಲಿ ಇದು ನಡೀತಾ ಇರೋದು, ಇದು ನಡೀತಾ ಇರೋದು ಲೋಕಾಯುಕ್ತಲ್ಲಿ ಆಗಿರೋದು ಇದು.
ಹಾಂ, ಹೌದಾ?
ಈ ಕೇಸಲ್ಲಿ ನಾನು ಬಳ್ಳಾರಿ ಡಿಸ್ಟಿಕ್ ಕೋರ್ಟಲ್ಲಿ ಅಕ್ವಿಟ್ ಆಯಿತು.
ಹ್ಞೂ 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 ಹ್ಞೂ
ಆದ್ಮೇಲೆ ಅಲ್ಲಿ ಬೇಗ ಆಯ್ತು ಅಕ್ವಿಟ್ ಆಗಲಿಲ್ಲ ಅಂದ್ರೆ ಬೇಗ ಆಯಿತು, ಎಲ್ಲ ಎವಿಡೆನ್ಸ್ ಆಯಿತು, ಎಲ್ಲ ಆಯಿತು, ಆಗೋಯ್ತು ಅಲ್ಲಿ ಅಕ್ವಿಟಲ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡಿ ನಡೀತದೆ.
ಹ್ಞೂ
ಒಂದು ಗೌರ್ಮೆಂಟ್ ಸರ್ವೆಂಟ್ಗೆ ಎರಡು ಬರ್ತದೆ, ಒಂದು ಕ್ರಿಮಿನಲ್ಲು, ಒಂದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ.
ಹ್ಞೂ
ಯಾವುದೇ ಗೌರ್ಮೆಂಟ್ ಸರ್ವೆಂಟ್ ಇರಲಿ, ಸಿವಿಲ್ ಆ್ಯಂಡ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತ ಬರ್ತದೆ.
ಹ್ಞೂ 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 ಹ್ಞೂ
Criminal and departmental enquiry.
Okay.
ಕ್ರಿಮಿನಲಲ್ಲಿ ಇವರಿಗೆ ಪನಿಷ್ಮೆಂಟ್ ಮಾಡಬೇಕೋ ಮಾಡಬಾರ್ದು ಅಂದರೆ ಇವ್ರು ಜೈಲಲ್ಲಿ ಇರಬೇಕೋ ಇರಬಾರ್ದು.
ಹ್ಞೂ ಓಕೆ. ಓಕೆ.
ಆದರೆ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಬಂದರೆ ಇವರನ್ನು ಸೇವೆಯಿಂದ ಡಿಸ್ಮಿಸ್ ಮಾಡೋದು, ಕಂಪ್ಲೀಟ್ ಸರ್ವಿಸ್ ಡಿಸ್ಮಿಸ್ ಮಾಡೋದು ಅಂತ ಹೇಳಿ.
ಹ್ಞೂ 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 ಓಕೆ, ಡಿಪಾರ್ಟ್ಮೆಂಟ್ ಎಂಕ್ವೈರಿ ಆದರೆ ಓಕೆ.
ಹಾಂ,
ಈಗ ಮಂಜುನಾಥ್ ಅವರೇ, ಇದರ ಲೈನಲ್ಲಿ ಇದ್ದೀರಾ?
ಹ್ಞೂ ಸರ್.
ಈಗ ನೀವು ಲಂಚ ತೊಗೊಂಡ್ರಿ ಅಂತ ಅಂದ್ಬಿಟ್ಟು ಮೂರನೇ ವ್ಯಕ್ತಿನ ಕ್ರಿಯೇಟ್ ಮಾಡಿಬಿಟ್ಟು ಯಾರು ಆ ಇಲ್ಲಿಗಲಾಗಿ ಲೈನ್ ಹೇಳ್ಕೊಂಡಿರ್ತಾರಲ್ಲ ಆ ಮನುಷ್ಯ ಲೋಕಾಯುಕ್ತ ಕೊಟ್ಬಿಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ
ಲೋಕಾಯುಕ್ತ ನಿಮ್ಮನ್ನು ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ.
ಹೌದು ಸರ್.
ಡಿಪಾರ್ಟ್ಮೆಂಟ್ ಎಂಕ್ವೈರಿ ಶುರು ಆಗುತ್ತೆ.
ಹೌದು ಸರ್.
ನೀವು ಹೂ ಅಂದವರೆಲ್ಲ ದುಡ್ಡು ಇಸ್ಕೊಂಡವರೆಲ್ಲ ಆ ಸ್ಪಾಟಲ್ಲಿ ನೀವು ಇರೋದೇ ಇಲ್ಲ ಅಲ್ವಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹೌದೌದು, ಸ್ಪಾಟಲ್ಲಿ ಇಲ್ಲ ಇವರಿಲ್ಲ.
ಓಕೆ, ಸೊ ಯಾವ ಬೇಸ್ ಮೇಲೆ ಈಗ ಯೋಗೀಶ್ ದೇಸಾಯಿ ಅವರು ಆ ಕೇಸ್ನ ಕ್ಲಿಯರ್ ಮಾಡಿದ್ರು?
ಅಲ್ಲ, ಅವ್ರಿಗೆ ಲೀಗಲ್ ಗೊತ್ತಾಗಲ್ಲ ಪಾಪ, ಅವ್ರಿಗೆ ಲೀಗಲಿ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಓಕೆ, ಈ ಕೇಸಲ್ಲಿ ನೀವು ಹೆಂಗೆ ಕ್ಲಿಯರ್ ಮಾಡಿದ್ರಿ? ಯಾವ ಪಾಯಿಂಟ್ ಇಟ್ಕೊಂಡು ನೀವು ಜಡ್ಜನ ಮನವರಿಕೆ ಮಾಡಿದ್ರಿ?
ಅಲ್ಲ, there is no direct transactions one.
ಹ್ಞೂ ಒಂದು okay Okay, ಹಂಗಾರೆ ತಗೊಂಡಲ್ಲ ಅವನು ಒಳಕ್ಕೆ ಹಾಕ್ಬೇಕು ಹಂಗಾರೆ ಪಾಪ.
Second one is who has taken the bribe amount is not a government servant. <laughs> ಇಲ್ಲ, ಇವ್ರು ಹೇಳಿದ್ರು, ಇಲ್ಲ ಮಂಜುನಾಥ್ ಅವ್ರು ನನಗೆ ಹೇಳಿದ್ರು ಪಾಪ ತುಂಬ ಸಫರ್ ಆದ್ರು, ಟೂ ತೌಸಂಡ್ ಸಿಕ್ಸ್ಟೀನಿಂದ ಸಫರ್ ಆದರು.
ಯಾಕೆಂದ್ರೆ ಮಂಜುನಾಥ್ ಅವರೇ, ಹಾಂ ಹ್ಞೂ ಹ್ಞೂ
ಸ ಅವರು ಇನ್ನೊಬ್ಬ ನೀನು ಸಫರ್ ಆದ್ರಲ್ಲ, ಅವ್ರು ಹೇಳಿದ್ರು ಸರ್ ಡಿಫಾರ್ಮೇಷನ್ ಹಾಕೊಂಬಿಡೋಣ, ನಾವು ಕಸ್ಟಡಿಯಲ್ಲಿದ್ದೀವಿ, ನಮಗೂ ತೊಂದರೆ ಆಗಿದೆ ಹೆಂಡತಿ ಮಕ್ಕಳಿಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಪಾಪ ಇವ್ರು ಮಂಜುನಾಥ್ ಅವ್ರು ತುಂಬ ಒಳ್ಳೆ ಮನುಷ್ಯ.
ಬಡವರು, ಅದು ಲೈನ್ ಮ್ಯಾನ್ ಆಗಿದೆ ಅಂದರೆ ಪಾಪ ಅವ್ರಿಗೆ ಸಂಬಳದಲ್ಲಿ ಬದುಕ್ತಿರ್ತಾರೆ.
ಹಾಂ, ಪಾಪ ಅವರು ನನಗೆ ಹೇಳಿದ್ರು ಬೇಡ ಬಿಡಿ ಸರ್, ಭಗವಂತ ನೋಡ್ಕೊಳ್ಳಿ, ಅವ್ರ ಮೇಲೆ ಯಾವ ಡಿಫಾರ್ಮೇಷನ್ ಬೇಡ, ಯಾವುದು ಬೇಡ, ಭಗವಂತ ನೋಡ್ಕೊಳ್ಳಿ.
ಹಾಂ ಹ್ಞೂ ಹ್ಞೂ ಯಾಕೆ ಮಂಜುನಾಥ್ ಅವರೇ ಇಷ್ಟು ಇಷ್ಟೊಂದು
ಇವತ್ತಿಗೂ ಸುಮ್ಮನೆ ಆಗ್ಬಿಟ್ರು ಪಾಪ.
ಬೇಡ ಸರ್, ನಮ್ಗೆ ಆಗಿತ್ತು.
ದೇವರಾಗ್ಬಿಟ್ರೆ ಹೆಂಗೆ, ಇಷ್ಟೊಂದು ದೇವರಾಗ್ಬಿಟ್ರೆ ಹೆಂಗೆ ಅಂತ?
ಇಲ್ಲ ಇಲ್ಲ ಸರ್, ಮತ್ತೆ ಏನ್ ಮಾಡ್ತೀವಿ, ಬೇಡ ಸರ್ ನಮ್ಗೆ.
ಹಾಂ ಅಲ್ಲ ಮಂಜುನಾಥ್ ಅವ್ರು, ಇನ್ನೊಂದು, ನೀವು ಲಂಚ ತಗೊಂಡ್ರೆ ಮೂರನೇ ವ್ಯಕ್ತಿಯನ್ನ ತಗೊಂಡ್ರೆ ಅವರು ನಿಮ್ಮ ಹೆಸರು ಹೇಳಿ ನಿಮಗೆ ಫೋನ್ ಕನೆಕ್ಟ್ ಮಾಡಿ ನೀವು ಹ್ಞೂ ಹಾ ಅಂತ ಏನಾದ್ರು ಹೇಳಿ ನಿಮ್ಮ ಅಕೌಂಟಿಗೆ ಬಂದರೆ ಮಾತ್ರ ಲೋಕಾಯುಕ್ತ ಪ್ರಾಬ್ಲಮ್ ಆಗಬೇಕು.
ಹೌದು ಸರ್.
ಅಲ್ಲ, created anything, police has created anything created by the police, there is no accounts.
ಅಲ್ಲ, ಕ್ರಿಯೇ ಇವ್ರ ಅಕೌಂಟಿಗೆ ಹಾಂ ಕ್ರಿಯೇಟ್ ಅವ್ರು ಕ್ರಿಯೇಟ್ ಮಾಡ್ಬೋದು. ಹ್ಞೂ ಹ್ಞೂ
ನಿಮಗೆ ಸಾಹೇಬ್ರು ಹೇಳ್ಯಾರ ತಗೊಳಪ್ಪ ಎಪ್ಪತ್ತು ರೂಪಾಯಿ ಅಂತ ನಾನು ನಿಮ್ಮ ಕೈಯಲ್ಲಿ ಕೊಟ್ಬಿಟ್ರೆ,
ಹಾಂ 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 ಅಷ್ಟೇ
ಅವ್ರು ಹೇಳಿದ್ದಾರೆ ಕೊಟ್ಟಿದ್ದೀನಿ ಇಷ್ಟೇ. ನಂದು ನಿಮ್ಮದು ಕಮ್ಯುನಿಕೇಷನ್ ಇಲ್ಲ, ಅವ್ರದ್ದು ನಮ್ಮದು ಕಮ್ಯುನಿಕೇಷನ್ ಇಲ್ಲ. ಇವರನ್ನು ಸಿಕ್ಕಾಕಿಸ್ಬೇಕು ಅನ್ನೋದು ಥರ್ಡ್ ಪರ್ಸನ್ ಏನಿರ್ತಾರಲ್ಲ ಅವರು ಮಾಡಿರೋ ಕೆಲಸ.
ಕಮ್ಯುನಿಕೇಷನ್ ಇಲ್ಲ. ಹಾಂ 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 ಓಕೆ ಓಕೆ
ಎಪ್ಪತ್ತೈದು ಎಂಬತ್ತು ಸಾವಿರ ಸಂಬಳ ಇದೆ, ಏಳ್ನೂರು ರೂಪಾಯಿ ತೊಗೊಂಡು ಏನ್ರಿ ಮಾಡ್ತಾರೆ ಅವರು?
ಹ್ಞೂ
ಒಂದು ಒಂದು ಮಾನವೀಯತೆ ಇರಬೇಕು ಅಂತ ನಾನು ಹೇಳ್ತಾ ಇರೋದು. ಹ್ಞೂ,
ಓಕೆ, ಸೊ ಈಗ ಯಾವ ಪಾಯಿಂಟ್ ಮೇಲೆ ಜಡ್ಜ್ಗೆ ಮನವರಿಕೆ ಮಾಡಿದ್ರಿ?
ಅಲ್ಲ, ಅದರಲ್ಲಿ ಸೆವೆನ್ ಟು ಏಯ್ಟ್ ಪಾಯಿಂಟ್ಸಸ್ ಬರ್ತದೆ. ಅದೇ ಎಫ್ ಎಸ್ ಎಲ್ ಎಲ್ಲ ಬರ್ತದೆ.
ಓಕೆ ಫೈನ್, ಓಕೆ ಫೈನ್.
ಆಮೇಲೆ ಇದರಲ್ಲೆಲ್ಲ ಫೋಟೋಗಳನ್ನು ತೆಗೆದೀನಿ ಅಂತಾರೆ, ಆ ಟೈಮಲ್ಲಿ ಫೋಟೋಗಳು ಇರಲಿಲ್ಲ, ಅದು ಸುಮಾರು ಲೂಪ್ ಹೋಲ್ಸ್ಗಳು ಇರ್ತದೆ.
ಹ್ಞೂ ಹ್ಞೂ ಹಾಂ ಸಿಕ್ತು.
ಬಟ್ ಸತ್ಯಕ್ಕೆ ಜಯ ಸಿಕ್ತು ಅನ್ನೋದು ನನಗೆ ಬಂದು ಸಂತೋಷ ಆಯಿತು.
ಓಕೆ ಓಕೆ, ಈಗ ಖುಷಿಯಾಗಿದ್ದೀರಾ ಮಂಜುನಾಥ್ ಅವರೇ?
ಖುಷಿ ಸರ್, ಖುಷಿ ಸರ್.
ಅಲ್ಲ, ಡ್ಯೂಟಿ ಮಾಡ್ತಾ ಇದ್ದೀರಾ?
ಹ್ಞೂ ಸರ್, ಡ್ಯೂಟಿ ಇದೀವಿ.
ಓಕೆ, ಎಚ್ಚರಿಕೆ ರೀ, ಹುಷಾರಾಗಿರಿ, ರಾಯರನ್ನ ನೆನೆಸ್ಕೊಳ್ಳಿ, ಯಾವಾಗಲೂ ರಾಯರು ನಿಮ್ಮ ಒಟ್ಟಿಗೆ ಇರ್ತಾರೆ.
ಹೌದು ಸರ್.
ಪವರ್ ಮ್ಯಾನು ನೀವು ನಮಗೆ.
ಹ್ಞೂ, ಏ ನಮಗೆ ನಮ್ಮ ಸಾರ ಸರ್, ರಾಯರ್ ಇದ್ದಂಗೆ ನಮ್ಮ ಸಾರ ನಾವು ನಮಗೆ.
ಹಾಂ ಓಕೆ, ಫೀಸ್ ಗೀಸ್ ಎಲ್ಲ ಜಾಸ್ತಿ ತಗೊಳ್ಳಿಲ್ವಾ? ಹೆಂಗೆ ದುಡ್ಡೆಲ್ಲ ಹೆಂಗೆ?
ಏ ಇಲ್ಲ ಸರ್, ಫೀಸ್ ಗೀಜ್ ಅವ್ರು ನಮ್ಮ ಹತ್ರ ಕೇಳೇ ಇಲ್ಲ ಸರ್. ನಾವು ಕೊ- ಕೊಟ್ಟಷ್ಟು ತಗೊಂಡಷ್ಟು ಒಂದ್ಸಾರಿ ಸುಮ್ಮನೆ ಫ್ರೀ ಮಾಡ್ಯಾರ ಸರ್ ನಮ್ಗೆ.
ಹಾಂ ಹಾಂ ಹಾಂ
ಏನ್ ಸರ್ ಬಂದು ಚಾರ್ಜಿಗೆ ಅಷ್ಟೇ ಅವ್ರು ಬ- ಬಳ್ಳಾರಿ ಬರ್ತಿದ್ರು ಸರ್ ಚಾರ್ಜಿಗೆ. ಅವ್ರು ಬ- ಬೆಂಗಳೂರಿಂದ ಬಳ್ಳಾರಿ ಬರ್ತಾರೆ ಸರ್ ನಮ್ಮ ಒಂದು ಕೇಸ್ ನಡೀತದೆ ಸರ್.
ಎವಿಡೆನ್ಸ್ ನಡಿ ಎವಿಡೆನ್ಸ್ ನಡಿಬೇಕಾದ್ರೆ ಅಲ್ಲಿ ಅಲ್ಲಿ ಎವಿಡೆನ್ಸ್ ಅಲ್ಲಿತ್ತಲ್ಲ, ಕ್ರಿಮಿನಲ್ ಕೇಸ್ ಅಲ್ಲಿತ್ತಲ್ಲ ಡಿಸ್ಟಿಕ್ ಕೋರ್ಟಲ್ಲಿ, ಅದಕ್ಕೆ.
ಹ್ಞೂ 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 ಬೆಂಗಳೂರಿಂದ ಬಳ್ಳಾರಿವರೆಗೂ ಹೋಗ್ತಿದ್ರಾ? ಹ್ಞೂ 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 ತುಂಬ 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 ಖುಷಿ ಆಯಿತು ಮಂಜುನಾಥ್ ಹತ್ರ ಮಾತಾಡ್ಕೊಂಡು.
ಏ ತುಂಬಾ ಖುಷಿ ಆಯ್ತು ಸರ್.
ಹಾಂ, ಓಕೆನಾ? ನೀವು ವಾಚ್ ಮಾಡ್ತೀರಾ wrightnews?
Okay sir, okay sir, okay.
ಹ್ಞೂ, thank you thank you. So ವೀಕ್ಷಕರೇ, ನಾನು ಹೇಳಿಲ್ವಾ, ಒಂದು ರೋಗಕ್ಕೆ ಅದೇನು ರೋಗ ಅಂತ ಕಂಡಿಡ್ಬಿಟ್ರೆ ಸಾಕು, ನಿಮ್ಗೆ ಅರ್ಧ ಕಾಯಿಲೆ ವಾಸಿ ಆದಂಗೆ, ನಿಮಗೆ ಟ್ರೀಟ್ಮೆಂಟ್ ಕೊಟ್ಟಂಗೆ. ಕೆಲವರು ಆ ರೋಗ ಕಂಡಿಡೋದೇ ದೊಡ್ಡ ಸಮಸ್ಯೆ. ಹಾಗಾಗಿ ಆ ಕೇಸ್ನ ಕರೆಕ್ಟಾಗಿ ಸ್ಟಡಿ ಮಾಡಿಬಿಟ್ರೆ ಸಾಕು, ಆ ಕೇಸ್ ಯಾವ ಹಂತದಲ್ಲಿ ಮುಗಿಸ್ತೀವಿ ಅನ್ನೋದು ಕೂಡ ಗೊತ್ತಾಗ್ಬಿಡುತ್ತೆ. ಬಟ್ ಒಳ್ಳೆ ಲಾಯರ್ ಇರಬೇಕು, ಮನಸ್ಸಾಕ್ಷಿ ಇರುವಂಥ ಲಾಯರ್ ಇರಬೇಕು, ಮನುಷ್ಯತ್ವ ಇರುವಂಥ ಲಾಯರ್ ಇರಬೇಕು. ನಾವೆಲ್ಲ ಮನುಷ್ಯರಾಗಿ ಹುಟ್ಟಿಲ್ಲ, ಹುಟ್ಟಿರೋದು ಮನುಷ್ಯರಾಗಿ ಅಲ್ವಾ? ಮನುಷ್ಯರಾಗಕ್ಕೆ ಹುಟ್ಟಿರೋದು ಅಲ್ವಾ?
ನೋಡಿ, ಇನ್ನೊಂದು ಹೇಳ್ತೀನಿ ನಿಮಗೆ,
ಹ್ಞೂ
ಎಲ್ಲರೂ ಬುಕ್ ತೆಗೆದ್ಬಿಟ್ಟು ಹೇಳ್ಬಿಡ್ಬೋದು.
ಹ್ಞೂ ಹ್ಞೂ
ನಿಮ್ಮ ಚಾನಲ್ಗಳಲ್ಲಿ ಬರ್ತಾ ಇರೋದು ನನಗೆ ತುಂಬ ಜನ ಕಾಲ್ ಮಾಡಿ ಹೇಳ್ತಾರೆ, ರೈಟ್ ನ್ಯೂಸಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಬರ್ತಾ ಇದೆ ಅನ್ನೋದಕ್ಕೆ ಫ್ಯಾಕ್ಟನ್ನು ನೀವು ಹೇಳ್ತಾ ಇದ್ದೀರಾ.
ಹ್ಞೂ
ಏನಾಗ್ತದೆ ಅಂತ ಹೇಳಿದ್ರೆ, ಬೇರೆ ಚಾನಲ್ಗಳಲ್ಲಿ ಏನಾಗ್ತದೆ, ಆ book C R P C one twenty five ಏನು ಹೇಳ್ತು, ಹಾಂ ಇದು ಇದು ಹೇಳ್ತದೆ, ಇದು ಈ ಕೇಸಲ್ಲಿ ಈ ಕೇಸ್ ಆಗಿದೆ, ಈ ಕೇಸಲ್ಲಿ ಇದಾಗಿದೆ.
ಹ್ಞೂ ಹ್ಞೂ ಓಕೆ, ಹಾಂ, ಇಷ್ಟು ಹೇಳುತ್ತೆ, ಇಷ್ಟು ಹೇಳುತ್ತೆ. ಹ್ಞೂ ಹ್ಞೂ
ನಿಮ್ಮ ಚಾನಲ್ಗಳಲ್ಲಿ ಏನು ಬರ್ತಾ ಇದೆ ಅಂದರೆ originality, what is the originality, ಯಾವ ಕೇಸನ್ನು ಫೈಲ್ ಮಾಡಿದ್ರು, ಯಾವ ಕೇಸಲ್ಲಿ ಸಕ್ಸೀಡ್ ಆಗಿರೋ ಜಡ್ಜ್ಮೆಂಟ್ಗಳನ್ನು ತೋರಿಸ್ತಾ ಇದ್ದೀರಿ.
ಹ್ಞೂ correct. ಹ್ಞೂ ಖಂಡಿತ ಖಂಡಿತ.
ಅದಾದ ಮೇಲೆ ಅವ್ರ ಕಡೆನೇ ಹಾಂ ಹಾಂ ಹೌದು ಹೌದು
ಕ್ಲೈಂಟ್ಗಳನ್ನೇ ಮಾತಾಡಿಸ್ಬಿಡ್ತಾ ಇದ್ದೀನಿ ಸರ್, ರಿಸಲ್ಟ್ ಬಂದಿರೋದು. ಆಮೇಲೆ ಅವ್ರು ಖುಷಿಯಿಂದ ಮಾತಾಡ್ತಿದ್ದಾರೆ, ಏ ಅವ್ನು ಲಾಯರ.
ಹೌದು
ಕೆಲವರೆಲ್ಲ ಎರಡು ಮೂರು ನಾಲ್ಕು ಐದು ಜನ ಲಾಯರ್ಗಳೆಲ್ಲ ಬದಲಾಯಿಸ್ಕೊಂಡಿದ್ದು ಕೂಡ ಉಂಟು, ಈಗ ಉಂಟು.
ಹೌದು ಹೌದು ಹೌದು
ಹಾಗಾಗಿ ಅವರೆಲ್ಲ ತುಂಬ ಸಫರ್ ಪಟ್ಟಿರ್ತಾರೆ. ಟೈಮ್ ವೇಸ್ಟ್ ಆಗಿರುತ್ತೆ, ದುಡ್ಡು ವೇಸ್ಟ್ ಆಗಿರುತ್ತೆ, ಎನರ್ಜಿ ವೇಸ್ಟ್ ಆಗಿರುತ್ತೆ, ತಮ್ಮ ವಯಸ್ಸು ಕೂಡ ವೇಸ್ಟ್, ಎಲ್ಲವೂ ವೇಸ್ಟ್ ಆಗಿರುತ್ತೆ. ಕೊನೆಗೆ ಒಳ್ಳೆ ಲಾಯರ್ ಸಿಕ್ಕಿದಾಗ ಅವ್ರಿಗೆ ಆಗ ಸಂತೋಷನೇ ಬೇರೆ.
ಹೌದು ಹೌದು.
ಅಷ್ಟೊತ್ತಿಗೆಲ್ಲ ಕಳ್ಕೊಂಡು ಬಂದ್ಬಿಟ್ಟಿರ್ತಾರೆ ಸರ್. ನಮ್ಮ ಹತ್ರ ಬರೋರು ಕೂಡ ಹಾಗೆ ಆಗಿರ್ತಾರೆ. ಎನಿವೇಸ್, ಕಾರ್ಯಕ್ರಮ ಮುಂದುವರ್ಸನಿ. ಇದು ರೈಟ್ ನ್ಯೂಸಲ್ಲಿ ರೈಟ್ ಲಾ, ನಾನು ಶ್ರೀ. ನಮ್ಮೊಟ್ಟಿಗೆ Yogesh Desai, high court advocate, Bengaluru.
ಇದು wrightnews.